ಇದ್ಯಾವುದಪ್ಪ ಗಾಡಿ ಸೆಕೆಂಡ್ ರೋ ಸೀಟ್ನೇ ಹೊರಗಿಟ್ಕೊಂಡು ಪಿಕ್ನಿಕ್ ಮಾಡೋವಂಥದ್ದು? ಈ ಗಾಡಿ ಎಷ್ಟು ಯೂನಿಕೋ, ಇದ್ರ ಫೀಚರ್ಸು ಕೂಡ ಅಷ್ಟೇ ಅದ್ಭುತವಾಗಿದೆ. ಕೇವಲ 30 ಸೆಕೆಂಡಲ್ಲಿ ಸೀಟ್ಸ್ನ ತೆಗೆದಾಕ್ಬೋದು ಗಾಡಿಯಿಂದ. ಫುಲ್ ಖಾಲಿ ಜಾಗ. ಔಟ್ಡೋರ್ ಗಾಡಿ ಆಗಿರೋದ್ರಿಂದ ಒಂದು 12 ವೋಲ್ಟ್ ಸಾಕೆಟ್ ಬರುತ್ತೆ ಕೂಲರ್ ಇಟ್ಕೊಳ್ಳೋಕ್ಕೆ. ಜೊತೆಯಲ್ಲೇ movable bag hooks cum cargo hooks. ಅಂದರೆ ಇದಕ್ಕೆ ಹಾಕ್ಬಿಟ್ಟು ಲಗೇಜ್ ಲೋಡ್ ಮಾಡಿ ಹಾಕೋಬೋದು. ಏನಕ್ಕೆ ಅಂದರೆ ಇದೊಂದು 4x4. ಇವಕ್ಕೆಲ್ಲ ಸ್ಕೋಡಾ ಸಿಂಪ್ಲಿ ಕ್ಲೆವರ್ ಫೀಚರ್ಸ್ ಅಂತಾರೆ. ಅಂಥದ್ದೇ ಈಗಿರೋ ಕಾರಲ್ಲಿ ನೋಡ್ತಿದ್ದೀವಿ, ಆಗಲೇ ಬರ್ತಿತ್ತು. Handle to close the boot lid easily. Full time four wheel drive system ಅಂತಾರೆ. ಆದರೆ ಹ್ಯಾಲ್ಡೆಕ್ಸ್ ಕ್ಲಚ್ ಮೂಲಕ 95% of the power front ವೀಲಿಗೆ ಮಾತ್ರ ಹೋಗುತ್ತೆ. ಟ್ರಾಕ್ಷನ್ ಸಿಗದೇ ಇದ್ದಾಗ ರೇರ್ ವೀಲ್ಸಿಗೆ ಪವರ್ ಹೋಗುತ್ತೆ. ಗ್ರೌಂಡ್ ಕ್ಲಿಯರೆನ್ಸು ಚೆನ್ನಾಗಿದೆ, ಆದರೆ ಪ್ರಾಪರ್ ಆಫ್ ರೋಡರ್ ಎಲ್ಲ, ಡಿಫ್ಲಾಕ್ಸ್ ಎಲ್ಲ ಬರಲ್ಲ. It's a soft roader. ಈ ಕ್ರಾಸ್ ಓವರ್ ಡಿಸೈನ್ ತುಂಬಾನೇ ಯೂನಿಕ್ ಆಗಿದೆ. ಬಿ ಪಿಲ್ಲರ್ ಒಂದು ಬಿಟ್ಟು ಇನ್ನೆಲ್ಲ ಬ್ಲ್ಯಾಕ್ ಔಟ್ ಆಗಿದೆ. ಆ ಒಂದು ಯೂನಿಕ್ ಸ್ಟಾನ್ಸ್ ಮತ್ತೆ ಸಿಲುಯೆಟ್ ಕೊಡುತ್ತೆ ಗಾಡಿಗೆ. ಫಾಗ್ ಲ್ಯಾಂಪ್ ಎಲ್ಲ ಗಾಡಿಲೂ ಇಲ್ಲಿ ನೋಡಿದೀರಾ, ಆದರೆ ಇದರ ಪ್ಲೇಸ್ಮೆಂಟ್ ನೋಡಿ, ತುಂಬಾ ಯೂನಿಕ್ ಆಗಿದೆ. ಎಲ್ಲ ವೇರಿಯಂಟ್ಸ್ ಅಲ್ಲೂ ಇದು ಸಿಗ್ತಿತ್ತು. ಫಸ್ಟ್ ಲಾಂಚ್ ಆದಾಗ ಬರೀ ಡೀಸೆಲ್ ಆಪ್ಷನ್ ಅಲ್ಲಿ ಬರ್ತಿತ್ತು. ಇದೊಂದು 2 litre diesel putting out 130 BHP and 320 newton meter torque. ಆದರೆ ಇದು ಟ್ಯೂನ್ ಆಗಿದೆ, ಈಗ 190 BHP output ಕೊಡುತ್ತೆ. 2014ರಲ್ಲಿ ಅಪ್ಡೇಟ್ ಬಂದಾಗ ಪೆಟ್ರೋಲ್ ಆಪ್ಷನ್ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ರು. Simple design interiors with high quality, ಜೊತೆಯಲ್ಲೇ ಒಳ್ಳೆ ಸ್ಟೋರೇಜ್ ಸ್ಪೇಸು ಸಿಗ್ತಿತ್ತು ಎಲ್ಲ ಕಡೆ, which was really practical. Off road ಹೋದಾಗ ಹಿಲ್ ಡಿಸೆಂಟ್ ಕಂಟ್ರೋಲ್ ಎಲ್ಲ ಯೂಸ್ ಮಾಡೋಕೆ ಒಂದು ಆಫ್ ರೋಡ್ ಬಟನ್ ಇತ್ತು. ಸೀಟ್ ಅಡ್ಜಸ್ಟ್ ಮಾಡೋದೇ ಬೇರೆ ಥರ. ಇದು ಹೈಟ್ ಅಡ್ಜಸ್ಟ್ಮೆಂಟಿಗೆ, ಇದು ಬ್ಯಾಕ್ ರೆಸ್ಟ್ ಅಡ್ಜಸ್ಟ್ ಮಾಡೋಕ್ಕೆ ಡಯಲ್ ಬರ್ತಿತ್ತು ಹ್ಯಾಂಡಲ್ ಬದಲು. ಇದು ಲಂಬಾರ್ ಸಪೋರ್ಟಿಗೆ ಒಂದು ಹ್ಯಾಂಡಲ್ ಇತ್ತು. ಲಾಕ್ ಅನ್ಲಾಕ್ ಬಟನ್ ಇಲ್ಲಿ ಸೆಂಟರ್ ಕಾನ್ಸೋಲಲ್ಲಿ ಬರುತ್ತೆ. ಇದು ಅನ್ಲಾಕು, ಇದು ಲಾಕ್. ಇದೊಂದು ವಿಚಿತ್ರವಾದ ಪ್ಲೇಸ್ಮೆಂಟು ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮಿರರ್ಸಿಗೆ. ಅಷ್ಟೇ ಅಲ್ಲ, ನಮಗೊಂದು ಹೀಟಿಂಗ್ ಆಪ್ಷನ್ನು ಬರುತ್ತೆ, ಸ್ನೋ ಅಥವಾ ತುಂಬ ಮಳೆ ಇದ್ದಾಗ ಕ್ಲಿಯರ್ ಮಾಡೋಕ್ಕೆ. ಇಷ್ಟೆಲ್ಲ ಫೀಚರ್ಸ್ ಇದ್ರು ಈ ಗಾಡಿ ಏನಕ್ಕೆ ಅಷ್ಟು ಓಡಲಿಲ್ಲ? 15 ವರ್ಷ ಮುಂಚೆ 15.5 ಲಕ್ಷ ಎಕ್ಸ್ ಶೋರೂಮ್ ಬೇಸ್ ವೇರಿಯಂಟಿಗೆ. ಆಮೇಲೆ 2017ರಲ್ಲಿ 20.5 ಲಕ್ಷ ಆಗ್ತಿತ್ತು. So value for money offer ಮಾಡ್ತಿರ್ಲಿಲ್ಲ. ನಿಮ್ಗೆ ಏನನ್ಸುತ್ತೆ ಯೇಟಿ ಬಗ್ಗೆ? ಕೆಳಗಡೆ ಕಾಮೆಂಟ್ಸಲ್ಲಿ ತಿಳಿಸಿ.